ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಮಾವಾಸ್ಯೆಯ ತಿಥಿಯಂದು ಪಿತೃಪಕ್ಷವು ಕೊನೆಗೊಳ್ಳುವುದರಿಂದಾಗಿ ಈ ಅಮಾವಾಸ್ಯೆಗೆ ಸರ್ವಪಿತೃ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ಬಾರಿಯ ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆ ಇದೇ September 21ರ ರವಿವಾರದ ದಿನ ಆಚರಿಸಲಾಗುವುದು. ಈ ದಿನ 2025ರ ಕೊನೆಯ ಸೂರ್ಯಗ್ರಹಣ ಕೂಡ ಸಂಭವಿಸಲಿದೆ. ಈ ಗ್ರಹಣವು ಭಾರತದಲ್ಲಿ ಕಾಣಲು ಸಿಗುವುದಿಲ್ಲ. 2025ರ ಸರ್ವಪಿತೃ ಅಮಾವಾಸ್ಯೆ ಎಂದು ಈ ದಿನ ತುಳಸಿ ಗಿಡದ ಮುಂದೆ ನಿಂತು ಈ ಚಿಕ್ಕ ಕೆಲಸ ಮಾಡಿದರೆ ಸರ್ವ ಕಷ್ಟಗಳೆಲ್ಲ ಕಳೆದು ಅದೃಷ್ಟ ಕೂಡಿ ಬರುತ್ತೆ. ಈ ದಿನ ಹಣೆಗೆ ಯಾವ ತಿಲಕವನ್ನ ಇಡಬೇಕು? ಅಮಾವಾಸ್ಯೆಯ ದಿನ ಮಾಟಮಂತ್ರ ದುಷ್ಟಶಕ್ತಿಗಳ ಕಾಟದಿಂದ ಮುಕ್ತರಾಗಲು ಕಪ್ಪು ಜೀರಿಗೆಯಿಂದ ಯಾವ ಕೆಲಸವನ್ನ ಮಾಡಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಬನ್ನಿ, ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಅಮಾವಾಸ್ಯೆಯು ಸ್ನಾನ, ದಾನ ಮತ್ತು ಪಿತೃತರ್ಪಣ ಉದ್ದೇಶದಿಂದ ಹೆಚ್ಚು ಮಹತ್ವಪೂರ್ಣವಾಗಿದೆ. ಈ ಅಮಾವಾಸ್ಯೆಯು ಬಿದ್ದರೆ ಮತ್ತು ಅದೇ ದಿನ ಸೂರ್ಯಗ್ರಹಣವೂ ಆಗಿದ್ರೆ ಇದರ ಮಹತ್ವವು 10 ಪಟ್ಟು ಹೆಚ್ಚಾಗುತ್ತದೆ. ಈ ದಿನ ನಾವು ಯಾವೆಲ್ಲ ಧಾರ್ಮಿಕ ಆಚರಣೆಗಳನ್ನ ಮಾಡಬೇಕು ನೋಡಿ. ಬೆಳಿಗ್ಗೆ ಪವಿತ್ರ ನದಿ, ಸರೋವರ ಅಥವಾ ಕೊಳದಲ್ಲಿ ಸ್ನಾನ ಮಾಡಿ ಸೂರ್ಯದೇವರಿಗೆ ಅರ್ಘ್ಯವನ್ನ ಅರ್ಪಿಸಿ ಮತ್ತು ಹರಿಯುವ ನೀರಿನಲ್ಲಿ ಎಳ್ಳನ್ನ ಬಿಡಿ. ನದಿಯ ದಡದಲ್ಲಿ ನಿಮ್ಮ ಪೂರ್ವಜರಿಗೆ ಪಿಂಡ ದಾನವನ್ನ ಅರ್ಪಿಸಿ ಮತ್ತು ಬಡವರಿಗೆ ವಸ್ತುಗಳನ್ನು ದಾನ ಮಾಡಿ. ಈ ರೀತಿಯಾಗಿ ನಿಮ್ಮ ಪೂರ್ವಜರು ಶಾಂತಿ ಮತ್ತು ಮೋಕ್ಷವನ್ನ ಪಡೆಯುತ್ತಾರೆ. ಈ ದಿನದಂದು ಒಬ್ಬರ ಕುಂಡಲಿಯಲ್ಲಿ ಕಾಳಸರ್ಪ ದೋಷದ ಪ್ರಭಾವವನ್ನು ಕಡಿಮೆ ಮಾಡಲು ಧಾರ್ಮಿಕ ವಿಧಿಗಳನ್ನು ಸಹ ಮಾಡಬಹುದು. ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನ ಹಚ್ಚಿ ಮತ್ತು ನಿಮ್ಮ ಪೂರ್ವಜರನ್ನ ಸ್ಮರಿಸುತ್ತಾ ಅದರ ಸುತ್ತಲೂ 7 ಬಾರಿ ಪ್ರದಕ್ಷಿಣೆ ಹಾಕಿ. ಈ ಅಮಾವಾಸ್ಯೆಯು ಶನಿದೇವನ ದಿನವೆಂದು ನಂಬಲಾಗಿದೆ. ಆದ್ದರಿಂದ ಈ ದಿನದಂದು ಶನಿ ಸೇರಿದಂತೆ ನಿಮ್ಮ ಮನೆ ದೇವರನ್ನ ಪೂಜಿಸುವುದು ಬಹಳ ಮುಖ್ಯ. ಪೂಜೆ ಮತ್ತು ದಾನದ ಹೊರತಾಗಿ ಈ ದಿನ ಕಡ್ಡಾಯವಾಗಿ ಕುಶ ಹುಲ್ಲು ಸಂಗ್ರಹಿಸಿ ದೇವರು, ದೇವತೆಗಳು ಮತ್ತು ಪೂರ್ವಜರನ್ನ ಪೂಜಿಸಲು ಕುಶವು ಬಹಳ ವಿಶೇಷವಾಗಿದೆ. ಈ ಕುಶವನ್ನ ಪೂರ್ವಜರ ಶ್ರಾದ್ದ ವಿಧಿಗಳಿಗೆ ವರ್ಷವಿಡೀ ಬಳಸಿದರೆ ಯಾವುದೇ ಅಡೆತಡೆ ಇಲ್ಲದೆ ಪ್ರತಿಯೊಂದು ಕಾರ್ಯವು ಪೂರ್ಣಗೊಳ್ಳುತ್ತದೆಂದು ಹೇಳುತ್ತದೆ. ಇನ್ನು ಅಮಾವಾಸ್ಯೆಯ ದಿನ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನ ಸಂಜೆಯ ಸಮಯದಲ್ಲಿ ಬೆಳಗಿಸಬೇಕು. ಸ್ತ್ರೀಯರಾಗಲಿ ಪುರುಷರಾಗಲಿ ಈ ದಿನ ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಮಾಡಿದರೆ ಜನ್ಮ ಜನ್ಮಗಳ ದಾರಿದ್ರ್ಯ ಪಾಪಗಳೆಲ್ಲ ನಶಿಸಿ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತೆ. ಆದ್ದರಿಂದ 108 ಪ್ರದಕ್ಷಿಣೆಯನ್ನ ಈ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ಮಾಡಿಕೊಳ್ಬೇಕು. 108 ಪ್ರದಕ್ಷಿಣೆ ಸಾಧ್ಯವಾಗದಿದ್ರೆ 5 ಪ್ರದಕ್ಷಿಣೆಯನ್ನಾದರೂ ಮಾಡಿ ತುಳಸಿ ಮಾತೆಗೆ ನಮಸ್ಕಾರ ಮಾಡಿಕೊಳ್ಬೇಕು. ನಂತರ ತುಳಸಿ ಗಿಡದ ಬುಡದ ಮಣ್ಣನ್ನ ನಿಮ್ಮ ಹಣೆಗೆ ತಿಲಕವಾಗಿ ಇಟ್ಟುಕೊಳ್ಳಬೇಕು.
ಇದರಿಂದ ಸರ್ವ ಕಾರ್ಯಜಯ ಸಿದ್ಧಿಯಾಗುತ್ತೆ. ಪ್ರದಕ್ಷಿಣೆ ಮಾಡಿದ ಪರಿಪೂರ್ಣ ಅನುಗ್ರಹ ಕೂಡ ಇದರಿಂದ ಲಭಿಸುತ್ತೆ. ಅಖಂಡ ಧನಲಾಭ ಪುಣ್ಯಫಲ ಪಡೆಯಲು ಈ ಕೆಲಸವನ್ನ ಪ್ರತಿಯೊಬ್ಬರೂ ಈ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳಿ. ಇನ್ನು ಈ ಅಮಾವಾಸ್ಯೆಯ ದಿನ ಆಲದ ಮರಕ್ಕೆ ಶುದ್ಧ ಜಲವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಂಡ್ರೆ ಮುಗಿಯದ ಕಷ್ಟಗಳಿಗೂ ಅಂತ್ಯ ಸಿಗುತ್ತೆ ಎಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಆಲದ ಮರಕ್ಕೆ ನೀರನ್ನು ಅರ್ಪಿಸಿ ಕಷ್ಟಗಳೆಲ್ಲ ಕಳೆದು ಅಭಿವೃದ್ಧಿ ಆಗಬೇಕು ಅಂತ ಬೇಡಿಕೊಂಡು ಬನ್ನಿ. ಎಷ್ಟೋ ವರ್ಷಗಳಿಂದ ಇದ್ದ ನಿಮ್ಮ ಕಣ್ಣೀರು ದುಃಖಕ್ಕೆ ಇದರಿಂದ ಖಚಿತವಾಗಿ ಮುಕ್ತಿ ದೊರೆಯುತ್ತೆ. ಈ ಅಮಾವಾಸ್ಯೆಯ ದಿನ ಆದಷ್ಟು ಮೌನವಾಗಿರಿ ಅಥವಾ ಮೌನ ವ್ರತವನ್ನೇ ಆಚರಿಸಿ. ಈ ಅಮಾವಾಸ್ಯೆಯ ದಿನ ಯಾರು ಅನ್ನದಾನ ಮಾಡ್ತಾರೋ, ನದಿ ಸ್ನಾನವನ್ನ ಮಾಡ್ತಾರೋ, ಮೌನ ವ್ರತವನ್ನ ಆಚರಿಸುತ್ತಾರೋ ಅವರಿಗೆ 1000 ಗೋದಾನ ಮಾಡಿದ ಪುಣ್ಯ ಫಲದಿಂದ ಜೀವನದಲ್ಲಿನ ಕಷ್ಟಗಳೆಲ್ಲ ನಶಿಸಿ ಹೋಗುತ್ತದೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಶತ್ರು ಬಾಧೆಗಳಿದ್ದೇ ಇರುತ್ತೆ. ನಮಗೆ ಆಗದವರು ನಮ್ಮ ಬೆನ್ನ ಹಿಂದೆ ನಾನಾ ದೇವರುಗಳಿಗೆ ಕೈ ಮುಗಿಯುವುದು. ಅಮಾವಾಸ್ಯೆ ಹುಣ್ಣಿಮೆಯ ದಿನ ಮಾಟಮಂತ್ರ ದುಷ್ಟಶಕ್ತಿಗಳ ಪ್ರಯೋಗ ಮಾಡಿಸೋದು ಮಾಡ್ತಾನೆ ಇರ್ತಾರೆ. ಈ ರೀತಿ ಶತ್ರು ಬಾಧೆಗಳಿಂದ ಬಳಲುತ್ತಿರುವವರು ಮರೆಯದೆ ಕಪ್ಪು ಜೀರಿಗೆಯನ್ನು ಮನೆಗೆ ತಂದು ಒಂದು ತಟ್ಟೆ ಅಥವಾ ಪೇಪರ್ ಮೇಲಿಟ್ಟು ಮನೆಯ ಎಲ್ಲ ಕೋಣೆಗಳಲ್ಲೂ ಕನಿಷ್ಠ 1 ಗಂಟೆಗಳ ಕಾಲ ಇರಿಸಬೇಕು. ರೂಮ್ನಲ್ಲಿ 1 ಗಂಟೆಗಳ ಕಾಲ, ಹಾಲಿನಲ್ಲಿ 1 ಗಂಟೆಗಳ ಕಾಲ, ಅಡುಗೆ ಮನೆಯಲ್ಲಿ 1 ಗಂಟೆಗಳ ಕಾಲ, ಹೀಗೆ ಪ್ರತಿ ಕೋಣೆಯಲ್ಲೂ ಸ್ವಲ್ಪ ಸಮಯ ಇಟ್ಟ ನಂತರ ಆ ಕಪ್ಪು ಜೀರಿಗೆಯನ್ನು ಮನೆಯ ಹೊರಗೆ ಬಾಗಿಲಿನ ಮುಂದೆ ಇಟ್ಟು ಕರ್ಪೂರ ಅಥವಾ ಪೇಪರ್ನ ಸಹಾಯದಿಂದ ಸುಡಬೇಕು. ಹೀಗೆ ಮಾಡುವುದರಿಂದ ಮಾಟಮಂತ್ರ ನೆಗೆಟಿವ್ ಶಕ್ತಿಗಳ ಶಕ್ತಿ ನಶಿಸಿ ಹೋಗುತ್ತೆ. ಶತ್ರುಗಳು ಮಾಡಿಸುವ ಪ್ರಯೋಗಗಳ ಶಕ್ತಿ ನಡೆಯದಂತೆ ಕೆಲಸ ಮಾಡಿ ಮನೆಯನ್ನ ಕಪ್ಪು ಜೀರಿಗೆ ರಕ್ಷಣೆ ಮಾಡುತ್ತದೆ. ನೀವು ಈ ತಂತ್ರಕ್ಕೆ ಬಳಸುವ ಚೂರೇ ಚೂರು ಕಪ್ಪು ಜೀರಿಗೆ ಮುಂದಿನ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ತನಕ ನಿಮಗೆ ರಕ್ಷಣೆಯನ್ನ ನೀಡುತ್ತದೆ. ಕಪ್ಪು ಜೀರಿಗೆಗೆ ನೆಗೆಟಿವ್ ಶಕ್ತಿಗಳ ತಡೆಯುವ ವಿಶೇಷ ಶಕ್ತಿ ಇರುತ್ತೆ. ಈ ಕೆಲಸವನ್ನ ನೀವು ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಮಾಡಿಕೊಳ್ಳಬಹುದು. ಇನ್ನು ಈ ಅಮಾವಾಸ್ಯೆಯ ದಿನ ರಾಹುಕಾಲ ಸಮಯದಲ್ಲಿ ಶಿವನಿಗೆ ಬಿಲ್ಪತ್ರೆಯನ್ನು ಅರ್ಪಿಸಿ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿದ್ರಿ ಅಥವಾ ಮಾಡಿಸಿದ್ರೆ ಹಣಕಾಸಿನ ಎಲ್ಲ ಕಷ್ಟಗಳು ಶೀಘ್ರವಾಗಿ ನಿಮ್ಮಿಂದ ದೂರವಾಗುತ್ತೆ. ಈ ಅಮಾವಾಸ್ಯೆಯ ದಿನದಂದು ಅರಳಿ ವೃಕ್ಷಕ್ಕೆ ಬಿಳಿ ಬಣ್ಣದ ದಾರವನ್ನ ಸುತ್ತಿ 108 ಪ್ರದಕ್ಷಿಣೆಯನ್ನ ಮಾಡಿ ಅರಳಿ ಮರದ ಕೆಳಗೆ ಯಾರಿಗಾದರೂ ಬ್ರಾಹ್ಮಣರಿಗೆ ಹಣ್ಣುಗಳನ್ನು ದಾನವಾಗಿ ನೀಡಿದ್ರೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ. ನಿಮ್ಮ ಯಾವುದೇ ಹಣದ ಕೋರಿಕೆಗಳು, ಆರೋಗ್ಯದ ಸಮಸ್ಯೆಗಳು, ಮದುವೆ, ಸಂತಾನದ ಕೋರಿಕೆಗಳಿದ್ದರೂ ಕೂಡ ನೆರವೇರುತ್ತದೆ. 108 ಪ್ರದಕ್ಷಿಣೆ ಮಾಡಲು ಸಾಧ್ಯವಾಗದಿದ್ರೆ ಅರಳಿ ಮರಕ್ಕೆ ಶುದ್ಧ ಜಲವನ್ನು ಅರ್ಪಿಸಿ 7 ಪ್ರದಕ್ಷಿಣೆಯನ್ನ ಮಾಡಿದರೂ ಕೂಡ ಪುಣ್ಯಫಲ ಲಭಿಸುತ್ತೆ. ಪ್ರದಕ್ಷಿಣೆ ನಂತರ ಎಳ್ಳುಂಡೆ ಆಗಿರಬಹುದು, ಹಾಲು, ಹಣ್ಣು, ಬೇಳೆ ಇತ್ಯಾದಿ ದಾನಗಳನ್ನು ದಾನವಾಗಿ ಅರಳಿಯ ಮರದ ಕೆಳಗೆ ನೀಡಿದರೆ ಜೀವನದಲ್ಲಿ ಅದ್ಭುತವಾದ ಏಳಿಗೆಯನ್ನು ನೀವು ಕಾಣಬಹುದು. ಅಮಾವಾಸ್ಯೆಯ ದಿನ ಪಿತೃಗಳ ಸ್ಮರಣೆ ತಪ್ಪದೆ ಮಾಡಿಕೊಳ್ಬೇಕು. ಪಿತೃಗಳ ಹೆಸರನ್ನ ಹೇಳಿ ಅನ್ನದಾನವನ್ನ ಮಾಡಿದರೆ, ಪಿತೃಗಳಿಗೆ ತರ್ಪಣ ನೀಡಿದರೆ ವಂಶದ ಅಭಿವೃದ್ಧಿಯಾಗುತ್ತೆ.
ಯಾವ ಕೆಲಸ ಮಾಡ್ತೀವಿ ಅಂದ್ರೂ ಕೆಲಸ ಆಗ್ತಿಲ್ಲ, ಬರೀ ನಷ್ಟಗಳೇ ಆಗ್ತಾ ಇದೆ. ಕುಟುಂಬದ ಎಲ್ಲರಿಗೂ ಪದೇ ಪದೇ ಅನಾರೋಗ್ಯ ಬರುತ್ತೆ. ನೆಮ್ಮದಿ ಅನ್ನೋದೇ ನಾವು ಕಂಡಿಲ್ಲ, ಬರೀ ಹಣದ ಕಷ್ಟಗಳೇ ಆಗೋಗಿದೆ. ಮನೆಯಲ್ಲಿ ಶುಭ ಕಾರ್ಯ ನಡೀತಿಲ್ಲ ಎಂದರೆ ಪಿತೃಶಾಪ, ಪಿತೃದೋಷ ನಿಮಗೆ ಇರುತ್ತೆ. ಈ ಎಲ್ಲ ಶಾಪ ದೋಷಗಳಿಂದ ಮುಕ್ತಿ ಹೊಂದಲು ಪ್ರತಿ ಅಮಾವಾಸ್ಯೆಯ ದಿನ ಪಿತೃಗಳ ಹೆಸರಲ್ಲಿ ಸೇವೆಯನ್ನ ಮಾಡಿ. ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ತಯಾರಿಸಿ ನದಿ ತೀರದಲ್ಲಿ ಬೆಳಗಿಸಿ. ಈ ದಿನ ಪಿತೃಗಳ ಹೆಸರನ್ನ ಹೇಳಿದ್ರೂ ಕೂಡ ಪಿತೃಶಾಂತಿಯಾಗುತ್ತೆ. ಮನೆಯಲ್ಲಿ ಶಿವಲಿಂಗ ಇದ್ರೆ ಶಿವಲಿಂಗದ ಸುತ್ತ 4 ಕಡೆ 4 ತುಪ್ಪದ ದೀಪಗಳನ್ನು ಬೆಳಗಿಸಿ ಹಾಲಿಗೆ ಮೊಸರು ಹಾಗೂ ಜೇನುತುಪ್ಪವನ್ನು ಬೆರೆಸಿ ಶಿವಾಭಿಷೇಕವನ್ನ ಮಾಡಿದರೆ ವರ್ಷ ಪೂರ್ತಿ ನೀವು ಮಾಡುವ ಯಾವುದೇ ಕೆಲಸದಲ್ಲಿ ವಿಘ್ನಗಳು, ಅಡ್ಡಿ ಆತಂಕಗಳು ಬರುವುದಿಲ್ಲ. ಪ್ರತಿ ಕೆಲಸದಲ್ಲೂ ಅಖಂಡ ಯಶಸ್ಸು ಲಭಿಸುತ್ತೆ. ಇನ್ನು ಕೊನೆಯದಾಗಿ ಈ ಅಮಾವಾಸ್ಯೆ ಈ ದಿನ ಈ ಎಲ್ಲ ವಿಧಿವಿಧಾನಗಳನ್ನು ಪಾಲಿಸಿದ ನಂತರ ಬೆಳಿಗ್ಗೆ ಬೇಗನೆ ಎದ್ದು ನವಗ್ರಹ ದೇಗುಲಕ್ಕೆ ತೆರಳಿ ಪ್ರದಕ್ಷಿಣೆಯನ್ನ ಮಾಡಬೇಕು. ಕಪ್ಪು ಎಳ್ಳನ್ನ ಶನಿದೇವರ ಮುಂದೆ ನಿಮ್ಮ ಕೈ ಮುಷ್ಟಿಯಷ್ಟು ಇಟ್ಟು ನಮಸ್ಕಾರ ಮಾಡಿಕೊಂಡು ಬರಬೇಕು. ಇದರಿಂದ ಶನಿದೇವರ ಕೃಪಾ ದೃಷ್ಟಿ ನಿಮ್ಮ ಮೇಲೆ ಬಿದ್ದು ಜಾತಕ ದೋಷಗಳ ಜೊತೆಗೆ ಶನಿದೋಷಗಳು ಕೂಡ ಕಳೆಯುತ್ತೆ. ನೋಡಿದ್ರಲ್ಲ, ಅಮಾವಾಸ್ಯೆ ದಿನ ಯಾವೆಲ್ಲ ವಿಧಿವಿಧಾನಗಳನ್ನು ಪಾಲಿಸಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೆ ಜೈ ಶನಿದೇವ ಅಂತ ಬರೆದು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಮುಂದಿನ ಬಾರಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೆ.